ಕರಾವಳಿ ಕರ್ನಾಟಕದಲ್ಲಿ ಕಣ್ಣಿನ ಚಿಕಿತ್ಸೆಗೆ ಹೆಸರುವಾಸಿಯಾದ ಪ್ರಸಾದ್ ನೇತ್ರಾಲಯ ಸಮೂಹ ಆಸ್ಪತ್ರೆಯ ಮಂಗಳೂರಿನ ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯಲ್ಲಿ ಪ್ರಥಮ ಬಾರಿಗೆ ರೋಬೋಟಿಕ್ ಕಣ್ಣಿನ ಪೊರೆ ಚಿಕಿತ್ಸೆ ವ್ಯವಸ್ಥೆಯನ್ನು ರವಿವಾರ ಉದ್ಘಾಟಿಸಲಾಗಿದೆ. ಕೇಂದ್ರ ಇಂಧನ ಖಾತೆ ಸಹಾಯಕ ಸಚಿವರಾದ ಶ್ರೀಪಾದ ನಾಯಕ್ ಅವರು ನೂತನ ಚಿಕಿತ್ಸಾ ಯಂತ್ರವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕರಾವಳಿ ಕರ್ನಾಟಕದಲ್ಲೇ ಮೊದಲ ಬಾರಿಗೆ Lenser robotic laser cataract surgery system ಜಾರಿಗೊಳಿಸುವ ಮೂಲಕ ಮಂಗಳೂರಿನ ಜನತೆಗೆ ಗುಣಮಟ್ಟ ಹಾಗೂ ಅತ್ಯುತ್ತಮ ಸೇವೆ ನೀಡಲು ಪ್ರಸಾದ್ ನೇತ್ರಾಲಯ ಮುಂದಾಗಿರುವುದು ಸಂತೋಷದಾಯಕ ವಿಚಾರ ಎಂದರು.
जो रोबोटिक लेज़र कॉन्ट्रैक्ट सर्जरी के लिए जो रोबोटिक मशीन, लेज़र मशीन का आज यहाँ इनाग्रेशन हो रहा है, मैं इस इस अवसर पर यहाँ उपस्थित सभी गेस्ट का मेरी ओर से स्वागत करता हूँ, उनको धन्यवाद देता हूँ कि अच्छे कार्यक्रम के लिए उन्होंने अपना समय देके इस कार्यक्रम को सजाया, अच्छा किया। और आने वाले समय में ये जो टेक्नोलॉजी है, ये जो मशीन है, ये Mangalore वासियों को निश्चित तौर से हेल्थ सेक्टर में अपने आई की निगाह रखने के लिए उनको मदद करेगा और इस मैंगलोरियन हमारे भाई बहन अपनी दृष्टि ठीक रख पाएंगे। यहाँ उपस्थित हमारे दक्षिण कन्नड़ा लोकसभा कॉन्स्टिट्यूंसी के मेंबर ऑफ पार्लियामेंट।
ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮಾತನಾಡಿ, ರೋಬೋಟಿಕ್ ಕಣ್ಣಿನ ಪೊರೆ ಚಿಕಿತ್ಸೆ ವ್ಯವಸ್ಥೆಗೆ ಮಂಗಳೂರಿನ ಹಿರಿಮೆ ಎಂದರು.
ಆ, ಕರಾವಳಿಯ ಬಗ್ಗೆ ವಿಶೇಷವಾದ ಕನಸುಗಳನ್ನು ಇಟ್ಕೊಂಡಿರುವಂಥ ವ್ಯಕ್ತಿ ನಾನು. ಹಾಗಾಗಿ ಹಾಗಾಗಿ ನಾವೇನಾದರೂ ಹೊಸತನ್ನು ಕರಾವಳಿಯಲ್ಲಿ ಮಾಡಿದರೆ ಅಥವಾ ಇನ್ಯಾರಾದರೂ ಹೊಸತನ್ನು ಕರಾವಳಿ ಕರ್ನಾಟಕಕ್ಕೆ ತಂದರೆ ನಮಗೆ ತುಂಬ ಖುಷಿ ಕೊಡುವಂಥ ಸಂಗತಿ. ವಿಶೇಷವಾಗಿ ಆ, ವೈದ್ಯಕೀಯ ಕ್ಷೇತ್ರದಲ್ಲಿ, ಹೆಲ್ತ್ ಸೆಕ್ಟರ್ನಲ್ಲಿ we have done wonderfully well. Health ಸೆಕ್ಟರ್ನಲ್ಲಿ ನಾವು ನಮ್ಮ ವಿಶೇಷವಾಗಿ ನಮ್ಮ ಖಾಸಗಿ ಸಂಸ್ಥೆಗಳು ತುಂಬ ಒಳ್ಳೆಯ ಸಾಧನೆಯನ್ನು ಮಾಡಿದೆ. ಆ, ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೇನೆ, ಈ ಈ ರೀತಿಯ ಖಾಸಗಿ ಸಂಸ್ಥೆಗಳಿಗೆ ಆ, ಒಂಚೂರು ಸ್ವಲ್ಪ ಟಾರ್ಗೆಟೆಡ್ ಅಪ್ರೋಚನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಇವತ್ತು ಕೂಡ ವೈದ್ಯಕೀಯ ಸೇವೆಯನ್ನ ಪಡಿಲಿಕ್ಕೆ ಕಷ್ಟ ಇರುವಂತಹ ಜನರು ದಕ್ಷಿಣ ಕನ್ನಡ ಮತ್ತು ಕರಾವಳಿ ಭಾಗದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ನಾವು ಒಂದು ಸ್ವಲ್ಪ ತಿಳ್ಕೊಂಡ್ವಿ. ನಾವೇನು ಈ ಸೇವೆಯನ್ನ ಮಾಡ್ತಾರೆ, ನೀವು ಇಷ್ಟೊಂದು ದೊಡ್ಡ ಸೇವೆಯನ್ನು ಮಾಡ್ತೀರಾ ಅಂತ ನನಗಂತೂ ಗೊತ್ತಿರಲಿಲ್ಲ. ಇವತ್ತು ಶ್ರೀಪಾದ್ ನಾಯಕರು ಹೇಳಿದ ಮೇಲೆ ಗೊತ್ತಾಯ್ತು. ಹಾಗಾಗಿ ನಾವು ನಿಮ್ಮನ್ನು ಇಲ್ಲಿ ಕರಾವಳಿ ಕರ್ನಾಟಕದಲ್ಲಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಈ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತೇವೆ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ನಮಗೂ ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಈ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಕಾನೂನಿನ ಮುಖಾಂತರ ಮಾಡೋದು ಒಂದು ಭಾಗ ಆದರೆ, ಸ್ವಯಂ ಪ್ರೇರಿತವಾಗಿ ಮಾಡುವಂಥದ್ದು ತುಂಬಾ ಖುಷಿ ಕೊಡುವಂಥ ಸಂಗತಿ. That is ಭಾರತೀಯ ಕಲ್ಚರ್, ಭಾರತೀಯ ಸಂಸ್ಕೃತಿ, ಭಾರತೀಯ ಕಲ್ಚರ್ ಅಂದ್ರೆ ಅದೇ, ಸಮಾಜಮುಖಿಯಾಗಿ ಬದುಕುವಂಥದ್ದು, ರಾಷ್ಟ್ರಮುಖಿಯಾಗಿ ಬದುಕುವಂಥದ್ದು. ಆ ಕೆಲಸವನ್ನ ನೀವು ಮಾಡ್ತಾ ಇರುವಂಥದ್ದು ತುಂಬಾ ಖುಷಿ ಕೊಡುವಂಥ ಸಂಗತಿ. ಮತ್ತು ನಿಮ್ ಜೊತೆ ನಮ್ಮ ಸ್ನೇಹಿತರಿರುವಂಥದ್ದು ಇನ್ನೂ ಖುಷಿ ಕೊಡುವಂಥ ಸಂಗತಿ. ಅವರು ನನಗೆ ಇಷ್ಟರವರೆಗೆ ಕಣ್ಣಿನ ಸಮಸ್ಯೆ ಬಂದಿರಲಿಲ್ಲ. ಮೊನ್ನೆ ಮೊದಲನೇ ಬಾರಿಗೆ ನಾನು ಬಂದು, ನನ್ನ ತಾಯಿಯ ಡಾಕ್ಟರ್ ಅವರು, ಡಾಕ್ಟರ್ ಹರೀಶ್ ಶೆಟ್ಟರು, ಮೊದಲನೇ ಬಾರಿಗೆ ಬಂದಿದ್ದೆ. ಅವ್ರಿಗೊಂದು ಕನ್ನಡಕ ಕೊಟ್ಟಿದ್ರು. ಈಗ ಕಣ್ಣು ಸರಿಯಾದಾಗೆ ಕಾಣ್ತಾ ಇದೆ. ಹಾಗೆ ಕಳೆದ ಹತ್ತು ದಿವಸದಿಂದ ನಾನು ಪುನಃ ಉಪಯೋಗಿಸ್ತಾ ಇಲ್ಲ ಓದ್ಲಿಕ್ಕೆ. ಹಾಗಾಗಿ ನಿಮ್ಮ ಪೇಷಂಟ್ ಕೂಡ ನಾನು ಒಂದು ರೀತಿಯಲ್ಲಿ ಆ ದೃಷ್ಟಿಯಿಂದ ಪ್ರಸಾದ್ ನೇತ್ರಾಲಯದ ಎಲ್ಲ ಹೊಸ ಪ್ರಯತ್ನಗಳಿಗೆ ಶುಭವಾಗಲಿ. ಸಮಾಜಮುಖಿಯಾಗಿ ಯೋಚನೆ ಮಾಡಿ ಕರಾವಳಿ ಕರ್ನಾಟಕದಲ್ಲೂ ಕೂಡ ನಿಮ್ಮ ಸೇವೆ ಅಗತ್ಯ ಇದೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ನಿಮ್ಮ ಸೇವೆ ಅಗತ್ಯ ಇದೆ ಅನ್ನುವಂಥ ವಿನಂತಿಯನ್ನ ಮಾಡಿ ನಮ್ ನಮ್ಮ ಜೊತೆಗೆ ಕೈ ಜೋಡಿಸಿಕೊಂಡು ಕರಾವಳಿ ಕರ್ನಾಟಕದ ಅಭಿವೃದ್ಧಿಗೆ, ಕರಾವಳಿ ಕರ್ನಾಟಕದಲ್ಲಿ ಯಾರಿಗೆ ನಿಜವಾಗಿಯೂ ಸೇವೆ ಅಗತ್ಯ ಇದೆಯಾ.
ರಾಜೀವ್ ಗಾಂಧಿ ಆರೋಗ್ಯ ವಿವಿ ಸಿಂಡಿಕೇಟ್ ಸದಸ್ಯ ಯುಟಿ ಇಫ್ತಿಕಾರ್ ಅಲಿ ಮಾತನಾಡಿ, ಪ್ರಸಾದ್ ನೇತ್ರಾಲಯ ಆರೋಗ್ಯ ಕ್ಷೇತ್ರದಲ್ಲಿ ಅನೇಕ ಕೊಡುಗೆಗಳನ್ನು ನೀಡಿದೆ ಎಂದರು.
I am not a good speaker today, but today I felt like a family when I met all the uh, people like Shripad Naik sir and the Prasad sir. Then the absence of my brother, today he has been to Bangalore. So I wish the Lenser robotic la- uh, laser cataract surgery system will come on a different era. And you have done more than thousand surgeries in our brother's M L A constituency for the last ten years. We wish you do more, as our member of the parliament also has said, he is new to you and you are knowing about you. So you'll have a better combination of getting more, more camps done.
Prasad ನೇತ್ರಾಲಯದ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಕೃಷ್ಣಪ್ರಸಾದ್ ಕೂಡ್ಲು ಮಾತನಾಡುತ್ತಾ, ಕರಾವಳಿಯಲ್ಲಿ ಪ್ರಥಮವಾಗಿ ಅತ್ಯಾಧುನಿಕ Lenser robotic laser cataract surgery system ಅನ್ನು ಪರಿಚಯಿಸಲಾಗಿದೆ ಎಂದರು.
ಕೇವಲ ಕ್ಯಾಂಪ್ನಲ್ಲಿ ಒಂದು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನರನ್ನು ಪರೀಕ್ಷೆ ಮಾಡಿ ಎಂಟು ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ನಾವು ಉಚಿತವಾದಂಥ ಕನ್ನಡಕವನ್ನು ನಮ್ಮ ಕೈಯಿಂದ ನಾವು ಯಾರಾದರೂ ಕೊಟ್ಟಿದ್ರೆ ಅದು ನಮ್ಮ ಒಂದು ಈ ಪ್ರಸಾದ್ ನೇತ್ರಾಲಯ ಮಾಡಿದಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಜನರಿಗೆ ಉಚಿತವಾದಂಥ ಕಣ್ಣಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಕಾಯಿಲೆಗಳನ್ನು ನಾವು ಮಾಡಿದ್ದೀವಿ. ಏನು ಮಾಡಬೇಕು? ಅಯ್ಯೋ, ಇದನ್ನು ನಾವು ಯಂತ್ರ ಮೂಲಕ ಮಾಡಿದ್ರೂ ಅವರಿಗೊಂದು ಡಿಸೈರ್ಡ್ ರಿಸಲ್ಟ್ ಕೊಡಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವಾಗ ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಾದ ನನ್ನ ಸನ್ಮಿತ್ರರಾದಂಥ ಸುಧೀರ್ ಕಲ್ಲೂರು ನನಗೊಂದು ಬಾರಿ, ನಾನು ಅಮೆರಿಕದಲ್ಲಿ ಅಮೆರಿಕನ್ ಕಣ್ಣಿನ ತಜ್ಞರ ಸಂಘಕ್ಕೆ ಕಳೆದ ಆರು ವರ್ಷದಿಂದ ಒಂದು ಇನ್ವೈಟೆಡ್ ಫ್ಯಾಕಲ್ಟಿಯಾಗಿ ಹೋಗ್ತಾ ಇದ್ದೇನೆ. ನನಗೆ ಅವರಲ್ಲಿ ಪರಿಚಯ ಆದರು.
ಆಗ ಅವರು ಹೇಳಿದ ರೇಟ್ ನೋಡಿ ನಾನು ಅಲ್ಲಿ ಒಂದು ನಾಲ್ಕು ಹೆಜ್ಜೆ ಹಿಂದೆ ಸರಿದೆ. ನಾನು ನಮ್ಗೆ ಇದು ಮಂಗಳೂರಿಗೆ ಆಗುದಿಲ್ಲ, ಉಡುಪಿಗೆ ಆಗುದಿಲ್ಲ. ಅದಕ್ಕೆ ಅವ್ರು ಹೇಳಿದ್ರು, we will try to help you out doctor, you have been doing lot of service, we will try to help you out with the best of the machine for a best of the best rate ಅಂತ. ನಾನು ಹೇಳಿದೆ, ಬೆಸ್ಟ್ ರೇಟ್ ಅಷ್ಟೇ ಅಲ್ಲ, ಅದರದ್ದು ಐದು ವರ್ಷ ಮೇಂಟೆನೆನ್ಸ್ ನೀವು ಮಾಡಬೇಕು, ಯಾಕಂದ್ರೆ ತಗೊಂಡ ಮೇಲೆ ಮೇಂಟೆನೆನ್ಸ್ ಚಾರ್ಜ್ ಅಷ್ಟೇ ಹೆಚ್ಚಿದೆ ಅಂತೇಳಿ ನಮಗೆ ಗೊತ್ತಿತ್ತು. ಅದನ್ನು ಸಮೇತ ಅವರು ಒಪ್ಪಿದ್ರು. ಇಂದು ಉದ್ಘಾಟನೆಗೊಳ್ಳುತ್ತಿರುವಂಥ ಒಂದು ವಿಶೇಷವಾದ ಮಿಷಿನ್ ಲೆನ್ಸಾರ್ ಸಿಸ್ಟಮಿನ ರೋಬೋಟಿಕ್ ಪರೆ ಆಪರೇಷನ್. ಅಂದ್ರೆ ಯಾರಾದ್ರೂ ಕಣ್ಣಿನಲ್ಲಿ ಕೆಲವೊಂದು ಪರೆಗಳನ್ನು ನೀವು ಹೋದಾಗ ಕೆಲವು ವೈದ್ಯರು, ಕಣ್ಣಿನ ವೈದ್ಯರು ಹೇಳ್ತಾರೆ ಏನಂತ ಹೇಳಿದ್ರೆ, ನಿಮ್ಮ ಪರೆ ರಿಸ್ಕ್ ಇದೆ, ನಿಮ್ಗೆ ಆಪರೇಷನ್ ಟೈಮ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಚಾನ್ಸ್ ಇದೆ ಅಂತ ಹೇಳಿದಂತ ಒಂದು ಸಭೆ, ಒಂದು ಅವರಿಗೆ ಉತ್ತಮ ಗುಣಪಟ್ಟದಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ದೃಷ್ಟಿಯನ್ನು ಈ ಯಂತ್ರದ ಮೂಲಕ ಕೊಡ್ಲಿಕ್ಕೆ ಸಾಧ್ಯವಾಗಿದೆ.
ಐಲೆನ್ಸಾರ್ ವಿಷನ್ ಪ್ರೈವೇಟ್ ಲಿಮಿಟೆಡ್ ಭಾರತ ಮತ್ತು ದಕ್ಷಿಣ ಪೂರ್ವ ಏಷ್ಯಾದ ಸ್ಥಾಪಕ ನಿರ್ದೇಶಕ ಸುಧೀರ್ ಕೌಲ್ ಮಾತನಾಡಿದರು.
To coastal Karnataka, sir has a, Doctor Krishna Prasad had a big dream of getting this laser over here. And uh, this uh, high quality eye care is actually aligns with uh, the Prasad Netralaya's vision, mission and values. So what Doctor Krishna Prasad has already done is, from last so many years, he has been instrumental in getting the latest technology.
ಶಾಸಕ ವೇದವ್ಯಾಸ್ ಕಾಮತ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು. ನೇತ್ರಾಲಯದ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಕೃಷ್ಣಪ್ರಸಾದ್, ಡಾಕ್ಟರ್ ವಿಕ್ರಮ್ ಜೈನ್ ವಂದಿಸಿದರು. ಪ್ರೊಫೆಸರ್ ಬಾಲಕೃಷ್ಣ ಮಡ್ಡೋಡಿ ನಿರೂಪಿಸಿದರು. ಮಾನಪ ಸದಸ್ಯರಾದ ಸಂದೀಪ್ ಕರೋಡಿ, ನೇತ್ರಜ್ಯೋತಿ ಚಾರಿಟೇಬಲ್ ಟ್ರಸ್ಟಿ ರಘುರಾಮ್ ರಾವ್, ವೀಣಾ ರಾವ್, ಆಡಳಿತ ನಿರ್ದೇಶಕಿ ಲಕ್ಷ್ಮೀ ಕೃಷ್ಣ ಪ್ರಸಾದ್, ನಿರ್ದೇಶಕರಾದ doctor Vikram Jain, doctor Harish Shetty, doctor Jacob Chacko ಉಪಸ್ಥಿತರಿದ್ದರು.